ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಮಾಡಿ ಮೇಲೆ ಹತ್ತು ಗಂಟೆ ಮೇಲೆ ಟಿಫನ್ ಮಾಡಿ ಬಂದಿದ್ದೀನಿ. ಯಾಕೆ ಅಂದರೆ ಸ್ವಲ್ಪ ನಾನು ಒಂದು ತಿಂಗಳು ಒಂದೂವರೆ ತಿಂಗಳು ಸರಿಯಾಗಿ ಮನೆಗಿಲ್ಲದೆ ಬೇಳೆ ಎಲ್ಲ ಒಂಚೂರು ಹುಳ ಬಂದಿತ್ತು, ಅದನ್ನು ಬಿಸಿಲಿಗೆ ಹಾಕೋಣ ಅಂತ ಬಂದಿದ್ದೀನಿ. ಅಲ್ಲಿ ಕ್ಲೀನ್ ಮಾಡ್ತಿದ್ದೆ. ನನ್ನ ಜೊತೆಗೆ ಅವು ಹಿಡ್ಕೊಂಡು ಬರೋಕ್ಕೆ ನಮ್ಮ ಚಿಕ್ಕವನು ಬಂದಿದ್ದ. ಚಿಕ್ಕವನ ಮೊಮ್ಮಗ ರಜೆ ಇದೆಯಲ್ಲ ಇವಾಗ ಕ್ರಿಸ್ಮಸ್ಸು, ಅದರಿಂದ ಅವನು ಬಂದಿದ್ದ. ಅವನು ಹಂಗೆ ವಿಡಿಯೋ ಮಾಡಿದ್ದಾನೆ, ಅದನ್ನೇ ನಿಮ್ಮ ಜೊತೆ ಅಪ್ಡೇಟ್ ಮಾಡ್ತಾ ಅಪ್ಲೋಡ್ ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಶೇರ್ ಮಾಡಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನೆಲ್ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾ ಇನ್ನೂ ಕೆಲಸ ಸ್ಟಾರ್ಟ್ ಮಾಡಿಲ್ಲ ಗಾರ್ಡನಲ್ಲಿ, ಮಾಡಾದಮೇಲೆ ಅವದ್ರ ವಿಡಿಯೋಗಳು ಬರುತ್ತೆ ನಿಮಗೆ. ಇವಾಗ ನಾನು ಆ ಬೇಳೆ ಕ್ಲೀನ್ ಮಾಡ್ತಾಯಿದ್ದೆ. ಅವನು ಎಲ್ಲ ಎಲ್ಲೆಲ್ಲಿ ಗಾರ್ಡನಲ್ಲಿ ಹೂವು ಇದ್ದಾವೋ ಅವನು ಮಾತ್ರ ವಿಡಿಯೋ ಮಾಡು ಅಂದೆ. ಅವನಿಗೆ ಗೊತ್ತಿದ್ದಂಗೆ ಅವನು ವಿಡಿಯೋ ಮಾಡಿದ್ದಾನೆ. ವಿಡಿಯೋ ಚೆನ್ನಾಗಿದೆಯೋ ಇಲ್ವೋ ಅನ್ನೋದು ನೀವು ಕಮೆಂಟಲ್ಲಿ ತಿಳಿಸಿ. ಯಾವ್ಯಾವ ಹೂವು ಇದೆ ಅಂತಲೂ ನೀವು ಕಮೆಂಟಲ್ಲಿ ಹೇಳಿದ್ರೆ ಇನ್ನೂ ಖುಷಿಯಾಗುತ್ತೆ. ಇಲ್ಲಿ ನೋಡಿ ಚೆಂಡು ಹೂವಿನ ಗಿಡ ಇಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಒಂದೊಂದು ಗಿಡದಲ್ಲಿ ತುಂಬ ದೊಡ್ಡದಾಗ್ಬಿಟ್ಟಿದೆ, ಒಂದೊಂದು ಗಿಡದಲ್ಲಿ ಚಿಕ್ಕದಾಗ್ಬಿಟ್ಟಿದೆ. ಆಮೇಲೆ ಇದು ಹ್ಯಾಂಗಿಂಗ್ ಬಾಸ್ಕೆಟಲ್ಲಿ ನಾನು ಇಟ್ಟಿದ್ದೆ, ಅದು ಚೆನ್ನಾಗಿದ್ದಾವೆ. ಆಮೇಲೆ ಇಲ್ಲಿ ಕಾಸ್ಮಾಸ್ ಹೂವಿನ ಗಿಡ, ಆಮೇಲೆ ಇದು ಒಂದು, ಇದ್ರ ಹೆಸರು ಗೊತ್ತಿಲ್ಲ, ಇದಂತೂ ತುಂಬ ಅಧ್ವಾನ ಆಗಿದೆ. ಕಟಿಂಗ್ ಇಟ್ಟರೆ ಬರುತ್ತೆ, ಅದು ಚೆನ್ನಾಗಿರುತ್ತೆ. ಆಮೇಲೆ ಝೀನಿಯಾ ಸ್ವಲ್ಪ ಎಲ್ಲ ಸಿಂಗಲ್ ಪೆಟಲ್ ಒಣಗಿದ್ದಾವೆ, ಅವನ್ನೆಲ್ಲ ಇವಾಗ ಕಟ್ ಮಾಡಿಬಿಡ್ತೀನಿ ನಾನು. ಝೀನಿಯಾ ಅವೆಲ್ಲ ಬೀಜ ಏನು ಮಾಡ್ಕೊಳಕ್ಕೆ ಹೋಗಲ್ಲ, ಯಾಕೆಂದರೆ ಲಾಲ್ಬಾಗಲ್ಲಿ ಈಸಿಯಾಗಿ ಸಿಗ್ತವೆ ಅವು. ಗಲಾಟೆ ಹೂವಿಂದು ಸುಮಾರು ಸಸಿಗಳು ಬಂದಿದ್ದಾವೆ, ಅದನ್ನು ಮಾಡೋಕ್ಕೆ ಹೋಗಿಲ್ಲ. ಆಮೇಲೆ ಇವನ್ನ ಮಾತ್ರ ಸ್ವಲ್ಪ ಬೀಜ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಕನ್ನ ಕುಂಡಲ ಡಬಲ್ ಪೆಟಲ್ ಇತ್ತಲ್ಲ ಪಿಂಕು, ಅದನ್ನು ಮಾಡಿದ್ದೀನಿ. ಇದೆಲ್ಲ ಹೊಸ ಗಿಡ ನೋಡಿ, ಹೂವು ಬಿಟ್ಟಿರೋದು ಗಲಾಟೆ ಹೂವು, ಗಲಾಡಿಯ ಅಂತೀವಲ್ಲ ಅದು ಹೊಸದಾಗಿ ಹೂವು ಬಿಟ್ಟಿರೋದು, ಚೆನ್ನಾಗಿ ಕಾಣುತ್ತೆ. ಜಾಸ್ತಿ ಇದೆ ಚೆನ್ನಾಗಿರೋದು, ಎಲ್ಲೋ ಅಷ್ಟೇನು ಚೆನ್ನಾಗಿಲ್ಲ, ಎಲ್ಲೋ ಸ್ವಲ್ಪ ಡಬಲ್ ಪೆಟಲ್ ಇದೆ. ಅವನ ಬೋಗನ್ವಿಲ್ಲ ಗಿಡನೂ ನಾನು ಕಟ್ಟಿಂಗು ನೀರಲ್ಲಿ ಇಟ್ಟಿದ್ದೆ, ಆವಾಗ ನೋಡ್ಕೊಳ್ದೇನೆ ಅದು ಬೇರೆಲ್ಲ ಬಂದಿದ್ದು ಒಣಗೋಗಿದೆ. ದಾಸವಾಳ ಕಟ್ಟಿಂಗು ನೀರಲ್ಲಿಟ್ಟಿರೋವು ಅದೇ ಥರ ಆಗಿದ್ದಾವೆ. ಯಾಕೆಂದರೆ ನೀರು ದಿನಾ ಬದಲಾಯಿಸಿದ್ರೆ ಮಾತ್ರ ನೀರಲ್ಲಿರೋವು ಕಟಿಂಗು ಚೆನ್ನಾಗಿ ಬರ್ತವೆ. ನನಗೆ ಅವು ಬದಲಾಯಿಸೋಕ್ಕೂ ಆಗಿಲ್ಲ, ಯಾರೂ ಬದಲಾಯಿಸೂ ಇರಲಿಲ್ಲ. ಆಪಿ ಕಾಟಕ್ಕೆ ನಾನು ಎರಡು ಪಾಟ್ಗಳ ಮಧ್ಯ ಇಟ್ಟುಬಿಟ್ಟಿದ್ದೆ, ಇವಾಗ ಅದನ್ನು ಯಾರೂ ನೋಡಿರಲ್ಲ. ನೋಡಿ ಇದು ಬೆಂಡೆ ಹೂವು, ಬೆಂಡೆ ಹೂವು ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ಬೆಂಡೆ ಗಿಡಗಳು ಅಷ್ಟು ಚೆನ್ನಾಗಿಲ್ಲ, ಅದು ಹೂವು ಬಿಟ್ಟಿತ್ತಲ್ಲ ಅವನಿಗೆ ಗೊತ್ತಿಲ್ಲ, ಅದನ್ನು ವಿಡಿಯೋ ಮಾಡಿದ್ದಾನೆ. ಆಮೇಲೆ ಇವನ್ನೆಲ್ಲ ನಾನು ಕಟಿಂಗ್ ಇಟ್ಕೊಂಡಿದ್ದೆ, ಹೋಗ್ತಾ ಇದ್ದಾವೆ ಅಂತ, ಅವು ಕೂಡ ಚೆನ್ನಾಗಿ ಹೂವು ಬಿಟ್ಟಿದ್ದಾವೆ ಇವು. ಇವ ಇದನ್ನು ಪೂಜೆಗೆ ಇಡ್ಬೋದು. ಕಾಸ್ಮಾಸು ಇಡ್ತೀನಿ ನಾನು, ಸಮಯ ಅಂದಾಗ ಹೂವು ಯಾವೂ ಇಲ್ಲ ಅಂದಾಗ ಅದನ್ನು ಇಡ್ತೀನಿ. ದಾಸವಾಳ ಕಮ್ಮಿ ಆಗಿದ್ದಾಗ ಅದಕ್ಕೊಂಚೂರು ಏನಾರು ಲಿಕ್ವಿಡ್ ಕೊಡಬೇಕು, ಕ್ಲೀನ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆನೇ ಲಿಕ್ವಿಡ್ ಕೊಡೋಣ ಏನಾರು ಅಂತ ಅಂದ್ಕೊಂಡಿದ್ದೀನಿ. ಅದು ಕೊಟ್ಟಾಗ ಯಾವ ಲಿಕ್ವಿಡ್ಡು ಏನು ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇದು ಇದು ಕ ಇದು ಚೆಂಡು ಹೂವಿಂದೆ ಇದು ತುಂಬ ಚಿಕ್ಕದಾಗ್ಬಿಟ್ಟಿದೆ. ಇದು ಇದೊಂಥರ ನೋಡಿ, ಹಳೇದು ಹೂವು ಆದ ತಕ್ಷಣ ಕಲರ್ ಚೇಂಜ್ ಆಗಿ ಆಮೇಲೆ ಬೀಜ ಆಗಿಬಿಡುತ್ತೆ. ಬೀಜ ಒಣಗೋದೇ ಸ್ವಲ್ಪ ಲೇಟು ಗಲಾಡಿಯಾದಲ್ಲಿ. ಆಮೇಲೆ ಒಣಗಿದಾಗ ಮುಳ್ಳು ಮುಳ್ಳು ಇರುತ್ತೆ. ಇದೊಂದು ಅದೆಷ್ಟಕ್ಕದೇ ಬಂದಿರುತ್ತೆ, ಒಂದು ಸರಿ ಬಂದಾಗ ಅವು ಬರಲ್ಲ, ಬಂದುಬಿಡುತ್ತೆ. ಆಮೇಲೆ ರುದ್ರಾಕ್ಷಿ ಹೂವಿನ ಗಿಡ ಕೂಡ ತುಂಬ ಡಲ್ಲಾಗಿದ್ದಾವೆ, ಬೀಜ ಸಿಕ್ಕಾಪಟ್ಟೆ ಆಗಿದ್ದಾವೆ. ಆ ಗಿಡ ಕಿತ್ತಿ ಗಾರ್ಡನ್ ವೇಸ್ಟಲ್ಲಿ ಹಾಕಿದ್ರೂ ನಮಗೆ ಆ ಮಣ್ಣು ಉಪಯೋಗಿಸ್ದಾಗ ವೇಸ್ಟು ಗೊಬ್ಬರ ಆಗಿ ಮಣ್ಣು ಉಪಯೋಗಿಸ್ದಾಗ ಅವು ತನ್ನಂತೆ ತಾನೇ ಬರುತ್ತೆ. ಅವನ್ನ ಸೇವ್ ಮಾಡ್ಕೊಳ್ಳೋರು ಮಾಡ್ಕೋಬೋದು. ಇನ್ನು ಗಿಡ ಗಿಡ ಪೂರ್ತಿ ಕಿತ್ತಿದಾಗ ನೀವು ಆ ಥರ ಕೆಳಗಡೆ ಪಾಟಿಂದ ಕೆಳಗಡೆ ವೇಸ್ಟ್ ಹಾಕ್ತೀವಲ್ಲ, ಹಂಗೆ ಹಾಕಿದಾಗೂ ಅವು ಬೀಜಗಳು ಸಸಿಗಳಾಗಿ ಬರ್ತವೆ. ಅದೇನು ಇದು ನೀವು ಮಾರ್ಕೆಟಲ್ಲಿ ಸಿಕ್ಕಾಗೂ ತಂದಿಡ್ಬೋದು. ವೈಟ್ ಒಂದು ಇಲ್ಲ ನನ್ನ ಹತ್ರ, ಅದನ್ನೊಂದು ತಂದ್ಕೋಬೇಕು. ನಾನೇ ಫಸ್ಟ್ ವೈಟ್ ಆ ಗಿಡ ತಂದಿದ್ದು, ಅದಾದಮೇಲೆ ಎಷ್ಟೋ ಜನಕ್ಕೆ ಕೊಟ್ಟಿದ್ದೀನಿ, ಎಲ್ಲರ ಹತ್ರ ಇದೆ, ಇವಾಗ ನನ್ನ ಹತ್ರ ಇಲ್ಲ. ವೈಟ್ ಒಂದು, ಆಮೇಲೆ ಲೈಟ್ ಪಿಂಕ್ ಒಂದಿತ್ತು, ಅದು ಅದು ಇಲ್ಲ. ಇವಾಗ ದಾಸವಾಳನೂ ಒಂದೊಂದು ಅರಳಿದ್ದಾವೆ, ನಾಟಿವೇ ಜಾಸ್ತಿ ಅರಳ್ತಾ ಇದ್ದಾವೆ. ಗುಲಾಬಿ ಗಿಡದಲ್ಲಿ ಅಂತೂ ಪಾಟಲ್ಲಿ ತುಂಬ ಗಲೀಜು ಬೆಳೆದಿದೆ, ಅದಕ್ಕೆ ಗುಲಾಬಿ ಗಿಡದಿಂದನೇ ಫಸ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಯಾವಾಗ ಸ್ಟಾರ್ಟ್ ಮಾಡ್ತೀನಿ ಅಂತ. ಯಾಕೆಂದರೆ ಸ್ವಲ್ಪ ಚಳಿ ಕಮ್ಮಿ ಆಗಬೇಕು, ಬೆಳ ಬೆಳಗ್ಗೆನೇ ಬರೋಕ್ಕೆ ಚಳಿ ಕಮ್ಮಿ ಆಗಬೇಕು. ನೀರು ಹಾಕಿದ್ಮೇಲೆ ಮಾಡೋಕ್ಕಾಗಲ್ಲ, ಸಾಯಂಕಾಲದೊತ್ತು ಸ್ವಲ್ಪ ಚಳಿ ಇರುತ್ತೆ. ಅದರಿಂದನೂ ಇನ್ನೂ ನಾನು ಕೆಲಸ ಶುರು ಮಾಡಿಲ್ಲ, ಮಾಡಿದಾಗ ಅದನ್ನು ಮಾಡ್ತೀನಿ. ಫಸ್ಟು ಗುಲಾಬಿ ಗಿಡದಿಂದ ಮಾಡ್ತೀನಿ. ನೋಡಿ, ಇಲ್ಲಿ ಅವರೆಕಾಯಿ ಗಿಡ ಎಲ್ಲ ಕಿತ್ತಾಕ್ಬಿಟ್ವಿ ನಾವು, ಸೇವಂತಿಗೆ ಗಿಡದಲ್ಲಿರೋವು ಹೇಳಿದ್ನಲ್ಲ, ಬೀಜ ಎಲ್ಲ ಕಿತ್ತಾದಮೇಲೆ ಈ ಅವರೆಕಾಯಿ ಗಿಡಗಳು ಕಿತ್ತಿದ್ದೀನಿ. ಇವನ್ನೊಂಚೂರು ರಿಪೀಟ್ ಮಾಡ್ಕೊಂಡ್ರೆ ಇವು ಚೆನ್ನಾಗಾಗುತ್ತೆ. ಈ ಥರ ನೋಡ್ಕೊಂಡು ನೋಡ್ಕೊಂಡು ಒಂದೊಂದು ಯಾವ್ದ್ಯಾವುದು ಫಸ್ಟ್ ಮಾಡಬೇಕು. ಯಾವಾಗಲೂ ಫಸ್ಟು ಒಂದು ಕಡೆಯಿಂದ ಮಾಡ್ಕೊಂಬರ್ತಿದ್ದೆ, ಈ ಥರ ಇವಾಗ ಆ ಥರ ಅಲ್ಲ, ಯಾವ್ಯಾವ ಫಸ್ಟು ಇಂಪಾರ್ಟೆಂಟ್ ಇದೆಯೋ ಅವನ್ನು ಫಸ್ಟ್ ಮಾಡ್ಕೊಂಬಿಟ್ಟು ಮಿಕ್ಕಿದ್ದು ನಿಧಾನವಾಗಿ ಮಾಡ್ಬೋದು. ತಡೆಯುತ್ತೆ ಅನ್ನೋ ಗಿಡಗಳ್ನ ನಿಧಾನವಾಗಿ ಮಾಡ್ಕೊಬೋದು. ಈ ಥರ ಮಾಡ್ಕೊಂಡು ಮಾಡಬೇಕು. ಮಲ್ಲಿಗೆ ಗುಲಾಬಿ ಆಗಿ ಸಾಮಂತಿಗೆನೋ ಅದು ಇಲ್ಲ, ಗುಲಾಬಿ ಗಿಡ ಆದ ತಕ್ಷಣ ಮಲ್ಲಿಗೆ ಗಿಡಗಳು ಸ್ಟಾರ್ಟ್ ಮಾಡಿದರೆ ಒಳ್ಳೆಯದು ಅನಿಸುತ್ತೆ. ನೋಡ್ತೀನಿ ಹೆಂಗೆ ಹೆಂಗೆ ಆಗುತ್ತೋ. ಒಟ್ಟು ಗುಲಾಬಿ ಗಿಡದಿಂದ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಮಲ್ಲಿಗೆ ಗಿಡನೋ ಅಥವಾ ಏನೋ. ಇದೊಂದು ಕಟಿಂಗ್ ಇಟ್ಟು ವರ್ಷ ಆಯಿತು, ಇವತ್ತು ಹೂವು ಬಿಟ್ಟಿದೆ. ಆಮೇಲೆ ಇಲ್ಲಿ ಮಲ್ಲಿಗೆ ಗಿಡದಲ್ಲಿ ಆಗಲೇ ಕಟ್ ಮಾಡಿಬಿಟ್ಟಿದ್ರು ನನ್ನ ಅಳಿಯ. ಇನ್ನೂ ಮಿಕ್ಕಿರೋ ಮಲ್ಲಿಗೆ ಗಿಡ ಪ್ರೂನ್ ಮಾಡ್ಕೊಳ್ಳೋದು ನೋಡಬೇಕು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ.